ಓಕೆ, ಹೊರಡೋಣ.
ನಿಧಾನಕ್ಕೆ ಕೊಡ್ತೀರಿ, ನೀವು ಹೆಲ್ಮೆಟ್ ಹಾಕೊಂಡಿದ್ದೀರಾ.
ಓಕೆ, ಮೊನ್ನೆ ಇದೇ ರೋಡಲ್ಲೇ ಬಂದ್ವಿ. ನೋಡಿದ್ರೆ ಮೊನ್ನೆ ಈ ರೋಡಲ್ಲಿ ಬಂದು ಸುಮ್ಮನೆ ಗಾಡಿ ಆಫ್ ಬೇರೆ ಆಯ್ತು. ಇವತ್ತು ಏನಾಗುತ್ತೋ ನೋಡ್ಬೇಕು. ಬೇರೆ ಕಾಪಾಡಪ್ಪ. ಇದು ನಮ್ಮ ದೊಡ್ಡಬಳ್ಳಾಪುರದ ಔಟರ್ ರಿಂಗ್ ರೋಡ್. ದಾಬಾಸ್ಪೇಟೆಯಿಂದ ಹೆಚ್ಚು ಕಡಿಮೆ ಹೊಸಕೋಟೆವರೆಗೂ ಇದೆ. ಇದು ಹೊಸಕೋಟೆಯಿಂದ ಚೆನ್ನೈವರೆಗೂ ಏನೋ ಮಾಡ್ತಿದಾರೆ ಅಂತ ಹೇಳಿ ಕೇಳ್ಪಟ್ಟೆ. ಆಗಿರ್ಬಹುದೇನೋ, ಆಗಿದ್ರೆ ಒಳ್ಳೇದು. ಮಾತ್ರ ಸಖತ್ತಾಗಿದೆ ರೋಡ್. ಹಿಂಗೆ ಇರ್ಬೇಕು. ರೋಡು ನೋಡು. ನಾವು ಈಗ ದಾಬಸ್ಪೇಟೆ ಹೋಗ್ತಿಲ್ಲ, ಸೊ ಇಲ್ಲಿ ಲೆಫ್ಟ್ ತಗೊಂಡೆ. ದಾಬಸ್ಪೇಟೆ ತುಮಕೂರು ಹೋಗ್ಬೇಕು ಅಂದ್ರೆ ಅಲ್ಲಿ ರೈಟ್ ತಗೊಂಡು ಬ್ರಿಡ್ಜ್ ಮೇಲೆ ಹೋದ್ರೆ ಒಂದೇ ರೋಡು. ಆಗ್ಲೇ ಸೂಪರ್ ಬೈಕ್ಸ್ ಹೋದ್ರು ರೀ, ಸಖತ್ತಾಗಿ ಹೋದ್ರು. ಎಷ್ಟೊಂದ್ ನಾಲ್ಕೈದು ಬೈಕ್ ಹೋದ್ರು. ಏನ್ ಅವರೆಲ್ಲ ಟೂ ಹಂಡ್ರೆಡ್ ಪ್ಲಸ್ ಅಲ್ಲಿ ಓಡಿಸ್ತಾರೆ ಗಾಡಿಗಳನ್ನ. ತಿಪ್ಪೂರು ಗ್ರಾಮ ಜಾತ್ರಾ ಮಹೋತ್ಸವ. ಹೌದು, ಒಂದು ಜಾತ್ರೆ ಇದೆಯಾ ಅಲ್ಲಿ ತಿಪ್ಪೂರಲ್ಲಿ? ನೋಡ್ರಿ, ಇಲ್ಲಿ ರೈಟ್ ತಗೋತೀನಿ ಊರೊಳಕ್ಕೆ. ಅದೇನು ಊರಾಚೆ ಹೋಗ್ಬೇಕಂದ್ರೆ ದಾಬಸ್ಪೇಟೆ ಹೋಗ್ಬೇಕು.
ಏನಿದೆ ನೋಡ್ರಿ ನೇಚರ್. ಈ ಕಡೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಅದು ಬಂದು ಸ್ಕಂದಗಿರಿ. ಸ್ಕಂದಗಿರಿ. ತೂಬಗೆರೆ ಹೋಬ್ಳಿಗೆ ಸೇರ್ತಿದ್ದವು. ತೂಬಗೆರೆ ಬಂದು ದೊಡ್ಡಬಳ್ಳಾಪುರ ಸೇರುತ್ತೆ. ಆದ್ರೆ ಇವ್ರು ಓಟ್ ಹಾಕೋದು ಬಂದು ದೇವನಹಳ್ಳಿಗೆ. ನದಿ ತರ ಕಾಣಿಸ್ತಾ ಇದೆ, ಆದ್ರೆ ನದಿ ಅಲ್ಲ, ಅದು ಕೆರೆ. ಇದು ಹಳೆ ರೋಡ್ ಇದ್ದಿದ್ರೆ ಇಷ್ಟೊತ್ತಿಗೆಲ್ಲ ಇಲ್ಲಿ ತುಂಬೋಗಿರೋದು, ನೀರು ತುಂಬಾ ಇರೋದು. ನಾವು ನೀರಲ್ಲಿ ಬರ್ಬೇಕಾಗಿತ್ತು. ಇವಾಗ ಹೊಸದಾಗಿ ಬ್ರಿಡ್ಜ್ ಮಾಡಿದ್ದಾರೆ. ಈ ಬ್ರಿಡ್ಜ್ ಮಾಡಿ ಒಂದು ಆರು ಏಳು ತಿಂಗಳು ಆಯ್ತು. ಗೊತ್ತಾಯ್ತಾ ನಾವು ಎಲ್ಲಿ ಬಂದಿದ್ದೀವಿ ಅಂತ? I think ಇದು ಬಾಳೆನಹಳ್ಳಿ ಇರ್ಬೇಕು. ಅಲ್ಲಿ ನಿಂತಿದ್ರಲ್ಲ ಒಬ್ರು ತಾತ, ಆ ತಾತಂಗೆ ಏನಿಲ್ಲ ಅಂದ್ರೆ ಒಂದು ತೊಂಬತ್ತು ವರ್ಷ ಆಗಿದೆ ಅವ್ರಿಗೆ. ನೋಡಕ್ ಇನ್ನ ಹೆಂಗಾಗಿದ್ದಾರೆ, ತೊಂಬತ್ತು ವರ್ಷ. ನಾವು ಅವ್ರ ಹತ್ರ ಮಾತಾಡಿದ್ವಿ. Jakkalamadugu ಜಾಸ್ತಿ ಅವಶ್ಯಕತೆ ಅವಶ್ಯಕತೆ ಇದೆ. ಯಾಕೆ ಅಂದ್ರೆ ದೊಡ್ಡಬಳ್ಳಾಪುರ ಜನತೆಗೂ ಮತ್ತೆ ಚಿಕ್ಕಬಳ್ಳಾಪುರ ಜನತೆಗೂ ಜಾಸ್ತಿ ಅವಶ್ಯಕತೆ ಇದೆ, ತುಂಬಾ ಅವಶ್ಯಕತೆ ಇದೆ. ಇದಿಲ್ಲ ಅಂದ್ರೆ ಜನತೆಗೆ ನೀರೇ ಸಿಗೋದಿಲ್ಲ. ಬನ್ನಿ guys, ಒಳಗಡೆ ಒಂದ್ ರೌಂಡ್ ಹೋಗಿ ಬರೋಣ.
ತುಂಬಾ ಚೆನ್ನಾಗಿದೆ ಜಾಗ. ಇಲ್ಲಿ ದೊಡ್ಡಬಳ್ಳಾಪುರ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ನೀರು ಸರಬರಾಜಾಗುವಂತ ಜಾಗ ನೋಡ್ರಿ. ಯಾವ್ದು ಎಷ್ಟು ದೊಡ್ಡದಾಗಿದೆ ಮೋಟ್ರ್ ಇದು. ಮೋಟ್ರಾ? ಹಾ, ಮೋಟ್ರ್ ಗುರು. ನೀರು ಪಂಪ್ ಆಗುತ್ತೆ ಇಲ್ಲಿಂದ ದೊಡ್ಡಬಳ್ಳಾಪುರಕ್ಕೆ. ದೊಡ್ಡಬಳ್ಳಾಪುರ ಮತ್ತೆ ಚಿಕ್ಕಬಳ್ಳಾಪುರ ಅಲ್ಲ ಪಂಪ್ ಆಗೋದು ನೀರು. ಸದ್ಯಕ್ಕೆ ಇವತ್ತೆಲ್ಲ ಆಫ್ ಮಾಡಿದ್ದಾರೆ, ಭಾನುವಾರ ಇದಕ್ಕೂ ರೆಸ್ಟ್ ಕೊಟ್ಟಿರ್ಬೇಕು. ಇವತ್ತೆಲ್ಲ ಭಾನುವಾರ ಪೂರ್ತಿ ರೆಸ್ಟ್ ಕೊಟ್ಟಿದ್ದಾರೆ ಜಾಗಕ್ಕೆ. ಸಖತ್ತಾಗೈತೆ ಜಾಗ. ಓಕೆ, ಮೇಲೆ ಹೋಗೋಣ. ಮೇಲೆ ಇದ್ರ ಬಗ್ಗೆ ಇನ್ನೂ ಮಾಹಿತಿ ಕೊಡ್ತೀನಿ.
ಫೋನು ಜಿಪ್ಪಿಲ್ಲ ಇಟ್ಕೊಳ್ಳಲ್ಲ, ಜಿಪ್ಪಿಲ್ಲ ಬಿದ್ದೋತಿ. ಏ, ಕೈಯಾಗ ಹಿಡ್ಕೊಂಬರ್ರಿ.
ಈಗ ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಮೇಲೆ ಹತ್ತಾ ಇದೀವಿ. Jakkalamadugu ಜಲಾಶಯ ಮೇಲೆ ನಿಧಾನ ಹತ್ಬೇಕು ನೋಡ್ಕೊಂಡು. ಬನ್ರಿ, ಯಾಕೆ ಬರ್ರಿ.
ಫೋನು ಜೋಬ್ ಇಟ್ಕೊಳ್ರಿ, ಬಿದ್ದೋತೈತೆ.
ಹಾ, ನೀವು ಕೆಳಗಡೆ ನೋಡ್ಬೇಡ್ರಿ, ಹಂಗೆ ಬರ್ರಿ. ನೀವು ಇದನ್ನ ಎಕ್ಕ ಅಳ್ತೀರಾ ಅಂದ್ರೆ ಅಲ್ಲಿ ಟೌನ್ ಅಲ್ಲಿ ಓವರ್ ಟ್ಯಾಂಕ್ ಹೆಂಗ್ ಹಾಕ್ತೀರಾ? ಸ್ನೇಹಿತರೆ, ಸಖತ್ ಗಾಳಿ ಇಲ್ಲಿ. ವಾ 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 ವಾ, ಏನೆಲ್ಲ ಆರೋಗ್ಬಿಡ್ತೈತೇನೋ ಅಷ್ಟು ಗಾಳಿ. ಈ ಜಲಾಶಯದ ನೀರು ಮೂವತ್ತು ಪರ್ಸೆಂಟ್ ಹೆಚ್ಚು ಕಡಿಮೆ ಮೂವತ್ತು ಮೂವತ್ತೆರಡು ಪರ್ಸೆಂಟ್ ದೊಡ್ಡಬಳ್ಳಾಪುರಕ್ಕೆ ಹೋಗುತ್ತೆ. ಮಿಕ್ಕಿದ್ದು ಚಿಕ್ಕಬಳ್ಳಾಪುರ ಜನತೆಗೆ ಹೋಗುತ್ತೆ. ಅಂದ್ರೆ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇನ್ನ ಇನ್ನ ದೊಡ್ಡದ್ ಮಾಡ್ಬೇಕು ಅಂತ ಹೇಳಿ ಗೌರ್ಮೆಂಟ್ಗೆ ಒಂದು ಅರ್ಜಿ ಸಲ್ಲಿಸಿದ್ದಾರೆ. ಯಾಕೆ ಅಂದ್ರೆ ಮುಂದೆ ಇದೇ ನೀರು ಗೌರಿಬಿದನೂರ್ಗೂ ಹೋಗುತ್ತೆ. ಅದ್ ಹೆಂಗೆ ಅದ್ ಹೆಂಗೆ ಹೇಳ್ತೀರಾ ದೊಡ್ಡಬಳ್ಳಾಪುರಕ್ಕೆ ಮೂವತ್ ಪರ್ಸೆಂಟ್ ನೀರು, ಚಿಕ್ಕಬಳ್ಳಾಪುರಕ್ಕೆ ಇನ್ ಮಿಕ್ಕಿದ್ದು ಅಂದ್ರೆ?
ಈ ಕಡೆ ಇದೆಯಲ್ಲ, ಈ ಕಡೆ ಇರೋದು ಚಿಕ್ಕಬಳ್ಳಾಪುರ ಜಿಲ್ಲೆ ಸೇರುತ್ತೆ, ಆ ಕಡೆ ಇರೋದು ದೊಡ್ಡಬಳ್ಳಾಪುರ ಜಿಲ್ಲೆ ಸೇರುತ್ತೆ. ಇದರಲ್ಲಿ ಒಂದು ಟ್ವಿಸ್ಟ್ ಏನಂದ್ರೆ, ಈ ಕಡೆ ಬೆಟ್ಟ ಎಲ್ಲ ಇದೆಯಲ್ಲ, ಬೆಟ್ಟ ಎಲ್ಲ ನಮ್ಮ ದೊಡ್ಡಬಳ್ಳಾಪುರ ಸೇರುತ್ತೆ. ಆ ಬೆಟ್ಟದಿಂದ ನೀರ್ ಬರೋ ನೀರೆಲ್ಲ ಸೊ ಹಂಗಾಗಿ ದೊಡ್ಡಬಳ್ಳಾಪುರದವರು ಈ ನೀರಿನ ಮೇಲೆ ಇವಾಗ ಅವಲಂಬಿತವಾಗಿರೋದು. ಅದೇ ಕಾರಣಕ್ಕೋಸ್ಕರ ನಮ್ಗೆ ನೂರು ಪರ್ಸೆಂಟ್ ನೀರು ಕೊಡ್ಬೇಕು. Because ಯಾಕೆಂದ್ರೆ ನಮ್ಮ ದೊಡ್ಡಬಳ್ಳಾಪುರಕ್ಕೆ ನೀರಿನ ಅವಶ್ಯಕತೆ ತುಂಬಾ ಇದೆ. ನಮ್ಗೆ ನೀರಿನ ಮೂಲಗಳು ಅಂದ್ರೆ ಒಂದು ಬೋರ್ವೆಲ್ ಹಾಕೋಬೇಕು, ಬಿಟ್ರೆ ಬೇರೆ ನೀರಿನ ಯಾವ್ದು ಸೋರ್ಸ್ ಇಲ್ಲ. ನೋಡ್ರಿ, ಆ ಕಡೆ ಕನ್ಸ್ಟ್ರಕ್ಷನ್ ವರ್ಕ್ ಏನೋ ನಡೀತಾ ಇದೆ ಅಲ್ಲಿ. ಆ ಸೂಪರ್. ನೋಡ್ರಿ, ಮೇಲಿಂದ ಇಳಿತಾ ಇದಾರೆಲ್ಲ ಕೆಳಗೆ. ನಾನು ಇಳಿದು ಬಂದೆ. ನೋಡ್ರಿ, ಈಗ ಇದು ಇದು ಬಂದು ಹೊಸ ಅಣೆಕಟ್ಟಿದು. ಹಳೆಯದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಇರ್ಬೇಕು, ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿರೋದು. ಅದು ಮುಂದೆಗಡೆ ಇದೆ, ಅದು ತೋರಿಸ್ತೀನಿ. ಈಗ ಅದು ವರ್ಕಿಂಗ್ ಕಂಡೀಷನ್ ಅಲ್ಲಿ ಇಲ್ಲ. ನೋಡ್ರಿ, ಇದು ದೊಡ್ಡಬಳ್ಳಾಪುರಕ್ಕೆ ನೀರು ಸರಬರಾಜು ಮಾಡ್ತಿದೆ. ಇಲ್ಲಿಂದಾನೇ ನಮ್ಮ ದೊಡ್ಡಬಳ್ಳಾಪುರ ಪೂರ್ತಿ ನೀರು ಹೋಗೋದು. ಗಾಳಿ ಎಷ್ಟು ಮಾತ್ರ ಕೇಳಿಸ್ತಾ ಇದೆ ಗೊತ್ತಿಲ್ಲ, ಗಾಳಿ ಮಾತ್ರ ತುಂಬಾ ಇದೆ. ಹೊಸ ನೀರ್ ಬಂದಿದೆ. ಮೊನ್ನೆ ಅಲ್ಲೆಲ್ಲ ಎಷ್ಟೋ ನೀರ್ ಇರ್ಲಿಲ್ಲ, ಇಲ್ಲೆಲ್ಲ ಓಡಾಡ್ತಾ ಇದ್ರು ಜನ. ಇವತ್ತು ನೋಡ್ರಿ, ಈಗಾಗ್ಲೇ ಎಷ್ಟು ನೀರ್ ಬಂದೈತಿ ಇಲ್ಲಿ. ಬರ್ಬೇಕಪ್ಪ, ಮಳೆ ಮಳೆಯಿಂದ ಬರ್ಬೇಕು. ನೋಡ್ರಿ, ಆ ಕಡೆ ಕಾಣಿಸ್ತಿದೆಯಲ್ಲ, ಇದೇ ತರ ಟವರ್ ಆ ಕಡೆ ಚಿಕ್ಕಬಳ್ಳಾಪುರ ಇದೆ. ಚಿಕ್ಕಬಳ್ಳಾಪುರ ಹೋಗುತ್ತೆ ನೀರು. ಇಲ್ಲೇ ಕೆಳಗಡೆ ಇನ್ನೊಂದು ವಿಡಿಯೋ ಮಾಡೋಣ, ಕೆಳಗಡೆ ಹೋಗಿ ಬರೋಣ ಇಲ್ಲಿ. ಅಬ್ಬಬ್ಬಾ.
ತುಂಬಾ ದೊಡ್ಡದಿದೆ ಸ್ನೇಹಿತರೆ. ನಾವ್ ಇದೇ ಹಿಂಗ್ ಅನ್ಕೊಂತೀವಿ, ಅವರೆಲ್ಲ ಹೆಂಗೆ ಇನ್ನ ದೊಡ್ಡ ದೊಡ್ಡ ಡ್ಯಾಮ್ಗಳು ಹೆಂಗೆ ಹಿಂಗೆಲ್ಲ ಕಟ್ಟಿರ್ಬೇಕು, ಎಷ್ಟು ದುಡ್ಡು ಖರ್ಚಾಗಿರುತ್ತೆ ಒಂದೊಂದು ಡ್ಯಾಮ್ ಕಟ್ಟೋದಕ್ಕೋಸ್ಕರ. ಆ ಕಡೆ ಎಲ್ಲ ನೋಡ್ರಿ ಬೆಟ್ಟಗಳ ಸಾಲು. ಇಲ್ಲಿ ಕಾಣಿಸ್ತಿರೋದು ಚೆನ್ನರಾಯ ಸ್ವಾಮಿ ಬೆಟ್ಟ. ಅದು ಆ ಕಡೆ, ಅದು ಹಿಂದಕ್ಕೆ ಬರೋದು ನಂದಿ ಬೆಟ್ಟ. ಇದು ಸ್ಕಂದಗಿರಿ. ಇವು ಹೆಸರುಗಳು ನಮ್ಗೂ ಅಷ್ಟು ಗೊತ್ತಿಲ್ಲ. ಚೆನ್ನಾಗಿದೆ.
ಮನೆ ಮನೆ ಸರಬರಾಜು ಮಾಡೋದು.
ಹ್ಮ್ ಇದೇ ವಾಟರ್ ಫಿಲ್ಟರ್ ಅಲ್ಲ, ಇದೇ ನೀರೇನೆ ಪೂರ್ತಿ ದೊಡ್ಡಬಳ್ಳಾಪುರ. ಈ ಐದು ರೂಪಾಯಿ ಕಾಯಿನ ಹಾಕಿ ನೀರು ತಗೊಂತೀವಲ್ಲ, ಇದೇ ನೀರೇನೆ.
ಈ ನೀರ್ನ ಫಿಲ್ಟರ್ ಮಾಡೋದು.
ಈ ನೀರು ಆಗ್ಲೇ ಬಂದ್ವಲ್ಲ ನಾವಲ್ಲಿ, ಅದು ಏನಂತಾರೆ ಅದನ್ನ, ತುಗ್ಗಿರೋ ಸರ್ಕಲ್. ಆ ಸರ್ಕಲ್ ಅಲ್ಲಿ ಫಿಲ್ಟರ್ ಮಾಡೋದಕ್ಕೆ ಒಂದ್ ಜಾಗ ಐತಲ್ಲಿ.
ಈ ನೀರು
ಹಾ, ಈ ನೀರು ಅಲ್ಲಿ ಇಲ್ಲೂ ಇಲ್ಲೊಂದ್ ಸ್ವಲ್ಪ ಫಿಲ್ಟರ್ ಆಗ್ಬೋದೇನೋ.
ಇಲ್ಲಿ ಫಿಲ್ಟರ್ ಇಲ್ಲ, ಡೈರೆಕ್ಟ್ ಹೋಗುತ್ತೆ.
ಹಾ, ಡೈರೆಕ್ಟ್ ಅಲ್ಲಿ ಹೋದ್ರೆ ಅಲ್ಲಿ ಸ್ವಲ್ಪ ಫಿಲ್ಟರ್ ಆತಿದೆ.
ಮೈನ್
ಒಂದು ಒಂದು ಒಂಥರ ಮಣ್ ಮಣ್ ತರ ನೀರ್ ಇರೋದಲ್ಲ, ಅಲ್ಲಿ ಅಲ್ಲಿ ಶೇಖರಣೆ ಆತೈತೆ. ಅಲ್ಲಿಂದ ಸೀದಾ ದೊಡ್ಡಬಳ್ಳಾಪುರ ಟೌನ್ಗೆ.
ಅಲ್ಲಿಗೆ ವೈಟ್ ನೀರು.
ಹಾ, ಅಲ್ಲಿ ಸ್ವಲ್ಪ ವೈಟ್ ನೀರು ಅಲ್ಲಿ ಹೋಗುತ್ತೆ ಅಲ್ಲಿಗೆ. ಹಾಕೊಳ್ರಿ.
ಇನ್ನೊಂದೇನು ಅಂದ್ರೆ ಈ ಈ Jakkalamadugu ಜಲಾಶಯನೇ ನಗರಸಭೆ ನೀರು.
ಹೌದು ಹೌದು. ಇಲ್ಲ ಅಂದ್ರೆ ಎಷ್ಟು ಅಲ್ಲ ರೀ, ಇಲ್ಲ ಅಂದ್ರೆ ಎಷ್ಟು ಮಾತ್ರ ಇವರು ಏನೋ ಬೋರ್ವೆಲ್ಗಳು ಎಷ್ಟಂತ ಹಾಕ್ತಾರೆ, ಎಷ್ಟು ಬೋರ್ವೆಲ್ಗಳು ಏನೋ ಹಂಗ ಹಾಕಿದ್ರೆ ನೀರು.
ಬೋರ್ವೆಲ್ ನಮ್ ಸಾವಿರ ಅಡಿ ಮೇಲೆ ಹೋಗ್ಬೇಕು.
ಹೌದು.
ಅದನ್ನ ನಂಬ್ಕೊಂಡು ಇವೆಲ್ಲ ಕಾಯಿಲೆಗಳು ಎಲ್ಲ ಇದು ಮೂಳೆ ಸಂಬಂಧಿತ ಕಾಯಿಲೆಗಳು ಬರ್ತವೆ. ಇದು ಎಷ್ಟು ಕಟ್ಟಿರೋದು ಇದು?
ಇದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಏನೋ ಕಟ್ಟಿರೋದು ನೋಡ್ರಿ. ಇದು ಹಳೆ ಡ್ಯಾಮ್ ಇದು.
ಹಾ, ಹಳೆ ಡ್ಯಾಮ್.
ಇದು ಹಳೆ ಡ್ಯಾಮ್ ಇದು.
ಕೋಟೆ.
ಇದು Jakkalamadugu ಹಳೆ ಡ್ಯಾಮು. ಅದು ಪಂಪ್ ಹೌಸ್ ಅದು. ಏನ್ ಇವಾಗೆಲ್ಲ ಏನಿಲ್ಲ ಇದು.
ಕಾಲುವೆ ತರ ಐತೆ ನೋಡ್ರಿ.
ಹಾ, ಅದೇ ಅವಾಗ ನೀರು ಹೋಗೋದಕ್ಕೆ ಅದು ಬಿಟ್ಟಿರೋರು. ಇವಾಗ ಸದ್ಯ ನೀರು ಇಲ್ಲಿಂದ ನೀ ಇಲ್ಲಿಂದ ನೀರು ದಾಟೋದೇ ಇಲ್ಲ ಅಲ್ಲ ಅಲ್ಲಿಗೆ.
ಈ ನೀರು
ಹೌದು, ರೈತರುಗಳಿಗೆಲ್ಲ ಹೆಂಗೆ ನೀರ್ ಹೆಂಗೆ ಕೊಡ್ತಾರೆ? ಇದೇ ನೀರ್ ಕೊಡ್ತಾರಾ? ಯಾವ ತರ ಕೊಡ್ತಾರೆ? ಹಾ, ಹೌದು. ಬರುವಳು. ಇದು ಬಂದು ಸ್ನೇಹಿತರೆ, ಇದು ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೋಗೋ ನೀರಿದು. ಇಲ್ಲಿ ಪ- ಇಲ್ಲಿಂದ ಪಂಪ್ ಆಗೋದು. ಇದು ಹಳೆ ವಿಶ್ವೇಶ್ವರಯ್ಯ ಅವರು ಕಟ್ಟಿರೋ ಡ್ಯಾಮ್ ಇದು. ಸಾವಿರದ ಒಂಬೈನೂರ ಐವತ್ತೈದು ಇರ್ಬೇಕು. ಇಲ್ಲಿ ಬೋರ್ಡ್ ಹಾಕಿದ್ರೆ ತೋರಿಸ್ತೀನಿ. ಮೋಸ್ಟ್ಲಿ ಐವತ್ತೈದೇ ಇರಬೇಕು. ಚೆನ್ನಾಗಿದೆ ಜಾಗ ಮಾತ್ರ. Yes, Srinivas Sagar salt reservoir
Reservoir.
Reservoir.
Stone was by Doctor
Sunday ಹಾ Doctor M Visvesvaraya on Sunday the twenty fourth April nineteen fifty five
twenty fourth April nineteen fifty five Twenty fourth April Doctor Rajkumar ಬ ಹುಟ್ಟಿದ ದಿನ ಅದು.
ಹೌದಾ? ನೋಡ್ರಿ, ಆ ದಿನ ಈ ಡ್ಯಾಮ್ ಅಂದ್ರೆ ಇದು ಚಿಕ್ಕ ಡ್ಯಾಮ್ ಕಟ್ಟಿರೋದು. ಅದಾದ್ಮೇಲೆ ಮುಂದೆ ಅವಾಗ ಆಗಿನ ಕಾಲಕ್ಕೆ ಅಷ್ಟು ಸಾಕಾಗಿತ್ತು. ಆದ್ರೆ ಈಗ ಬಂದು ತುಂಬಾ ಇನ್ನೂ ಬೇಕು. ಬರ್ರಿ, ಆ ಕಡೆ ಹೋಗೋಣ. ಶಾರ್ಪ್ ಶಾರ್ಪ್ ಕಲ್ಲುಗಳು ಇಲ್ಲಿ. ವೆದರ್ ಏನೋ ತಣ್ಣಗೈತೆ. ಹಾ, ಏನಿಲ್ಲ, ಅಲ್ಲೇ ಒಂದ್ಸತಿ ಅಲ್ಲಿ ನೋಡಿದ್ವಲ್ಲ, ಸೇಮ್ ಅದೇ ತರಾನೇ ಇಲ್ಲೂ ಇರ್ತೈತೆ. ಏನೋ ಅಷ್ಟ ಇದಿಲ್ಲ. ನೋಡಿ, ಈ ಕಡೆ ಎಲ್ಲ ನೀರು, ನೀರೆಲ್ಲ ಮೀನುಗಳು ಹಿಡಿತಾರೆ. ಪಾರ್ಟಿ ಪಾರ್ಟಿ ಮಾಡ್ತಾರೆ ಇಲ್ಲೆಲ್ಲ ತುಂಬಾ ಜನ. ಈ ಊರ್ ಕಡೆಯವರೆಲ್ಲ ಪಾರ್ಟಿ ಮಾಡ್ತಾರೆ. ಇದೇನಿಲ್ಲ ಅಂದ್ರೆ ಹೆಚ್ಚು ಕಡಿಮೆ ಆ ಪೂರ್ತಿ ಆಫ್ ರೋಡ್. ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಹೋಗೋಣ. Off road. ಓ ಸ್ನೇಹಿತರೆ, ಬಂದೇ ಬಿಟ್ವಿ, ಇಲ್ಲೇ ಬಂದ್ಬಿಟ್ವಿ. ಓಕೆ, ಇಲ್ಲೇ ಹಾಕೋಣ ಬರ್ರಿ, ಓಡಾಡ್ಕೊಂಡ್ ಬರೋಣ.
ಈ ಜಲಾಶಯದ್ದು ಏನಿಲ್ಲ ಅಂದ್ರೂ ಎಷ್ಟು ಸಾಮರ್ಥ್ಯ ಇದೆ, ಸಂಗ್ರಹಣಾ ಸಾಮರ್ಥ್ಯ ಎಷ್ಟಿದೆ ಅಂದ್ರೆ ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತು ದಶಲಕ್ಷ ಲೀಟರ್ ಅಷ್ಟು. ಓ, ಇಲ್ಲೇನಪ್ಪ ಇಲ್ಲಿ ಎಲ್ಲ ನೀರ್ ನೀರಿಲ್ಲಿ. ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತು ದಶಲಕ್ಷ ಲೀಟರ್ ಅಷ್ಟು ಕೆಪಾಸಿಟಿ ಇದೆ. ಅದರಲ್ಲಿ ಮೂವತ್ತೆರಡು ಪರ್ಸೆಂಟು ದೊಡ್ಡಬಳ್ಳಾಪುರ ಜನತೆಗೆ, ಇನ್ನು ಮಿಕ್ಕಿದ್ದ ಅರವತ್ತೆಂಟು ಪರ್ಸೆಂಟು ಚಿಕ್ಕಬಳ್ಳಾಪುರ ಜನತೆಗೆ ಹೋಗುತ್ತೆ. ಎಷ್ಟು ವಿಸ್ತೀರ್ಣ ಎಷ್ಟು ಅಂದ್ರೆ ಐವತ್ತೊಂದು ಪಾಯಿಂಟ್ ಇಪ್ಪತ್ತೈದು ಚದರ ಮೀಟರ್ ಅಷ್ಟು ಅಷ್ಟು ಅಂದ್ರೆ ಅಷ್ಟು ದೊಡ್ಡದಾಗಿದೆ ಇಲ್ಲೆಲ್ಲ ಇದು ನೀರು ನೀರು ಸಂಗ್ರಹಣೆ ಮಾಡೋ ಸಾಮರ್ಥ್ಯ ಐವತ್ತೊಂದು ಪಾಯಿಂಟ್ ಇಪ್ಪತ್ತೈದು ಚದರ ಮೀಟರ್ ಅಷ್ಟು ಅಗಲ ಉದ್ದ ಅಷ್ಟಿದೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಒತ್ತಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊನ್ನೆ ಎಲ್ಲ ಹೋದ್ವಾರ ಎಲ್ಲ ಮಳೆ ಚೆನ್ನಾಗಿ ಬಂದಿದೆ, ಹಂಗಾಗಿ ಇವತ್ತು ಚೆನ್ನಾಗಿದೆ ಪ್ಲೇಸ್. ನೀರೇನು ಅಷ್ಟು ಚೆನ್ನಾಗಿಲ್ಲ ಈ ಕಡೆ ಎಲ್ಲ. ಬರೀ ಆ ಕಡೆ ಹೋಗೋಣ. ಇಲ್ಲಿ ನೋಡ್ರಿ ಹೆಂಗ್ ಮಜಾ ತಗೊಂತಾನಪ್ಪ. ಆಹಾ ಹಾ ಓಹೋ ಅಂತ. ಕ್ಯಾಮ್ರಾ ಬಂದೆ ಬಂದ್ ಮಾತಾಡಯ್ಯ ಅಂದ್ರೆ ಬರಲ್ಲ. ಆಹಾ ಹಾ ಓಹೋ ಅಂತೆ. ಹೆಲ್ಮೆಟ್ ಹಾಕೊಂಡಿರ್ತೀನಿ, ಹೆಲ್ಮೆಟ್ ತೆಗಿಯಲ್ಲ.
ಅಲ್ಲಿ ಕಾಣಿಸಿರೋ ಬಂಡೆ ಹತ್ರ ಜಾಗ ಚೆನ್ನಾಗೈತೆ, ಅಲ್ಲಿ ಹೋಗಕ್ಕಾಗಲ್ಲ. ಆಗ ಒಂದು ದೋಣಿ ಇತ್ತಿಲ್ಲಿ, ಅಂದ್ರೆ ತೆಪ್ಪ. ಆ ತೆಪ್ಪದಲ್ಲಿ ಆ ಕಡೆ ಹೋಗ್ಬೋದಾಗಿತ್ತು. ಆ ಕಡೆ ಎಲ್ಲ ನೀ- ಮೀನುಗಳು ಹಿಡಿತಾ ಇದಾರೆ ಹುಡುಗರು. ನೋಡ್ರಿ, ಕಾಣಿಸ್ತಿರ್ಬೋದಲ್ಲಿ. ಆದಷ್ಟು ತೋರಿಸ್ತೀನಿ. ಆ ಕಡೆ ಅಂದ್ರೆ ಹೋಗೋದಕ್ಕೆ ಆಗಲ್ಲ, ಗಾಡಿಗಳಲ್ಲಿ ಎಲ್ಲೆಲ್ಲೋ ಓಡಿಸ್ಕೊಂಡು ಹೋಗ್ಬೇಕು. ಸೊ ನಾವು ಆ ಕಡೆ ಹೋಗಲ್ಲ. ನನ್ನ ಗಾಡಿ ಅಲ್ಲಿದೆ. ಕಲ್ಲುಗಳು ನೋಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ. ಪುನೀತ್ ಅಪ್ಪು ಅವರ ಅಭಿಮಾನಿ, ಅದಕ್ಕೆ ಪುನೀತ್ ಅಂತಾನೆ ಹೆಸರಿಕೊಂಡ್ಬಿಟ್ಟವ್ರೆ ಇವರು.